ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು Sirsi ಗೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಪ್ರಧಾನಿ Narendra Modi ಅವರು ಬರ್ತಾ ಇದ್ದಾರೆ. ಫ್ರೆಂಡ್ಸ್, ಆ ಅವರು ಬಂದಿರುವಂತಹ ಒಂದು ಸುಂದರ ಕ್ಷಣ ಹೇಗಿತ್ತು, Sirsi ಯಲ್ಲಿ ವಾತಾವರಣ ಯಾವ ರೀತಿ ಸೃಷ್ಟಿಯಾಗಿತ್ತು ಹೇಳೋದನ್ನು ಖುದ್ದಾಗಿ ನೀವೇ ನೋಡ್ಬೋದು. ಹಾಗಾದರೆ ನೋಡ್ತಾ ಹೋಗೋಣವಾ? ಸಿಕ್ಕಾಪಟ್ಟೆ ಜನ ಆಗಿದ್ರು, ಎಲ್ಲ ಕಡೆ ಸೆಕ್ಯೂರಿಟಿ ಇತ್ತು, ಎಲ್ಲ ಕಡೆ ಚೆಕ್ ಮಾಡೇ ಒಳಗಡೆ ಬಿಡ್ತಾಯಿದ್ರು. ಮೊಬೈಲ್ ಮಾತ್ರ ಅಲೋ ಇತ್ತು, ಮತ್ತೇನೆಂದರೆ ಏನೂ ಅಲೋ ಇರಲಿಲ್ಲ. ನಮ್ಮ ಜೊತೆ ಬ್ಯಾಗ್ಗಳು ಅವೆಲ್ಲ. ಮತ್ತೇನಂದರೆ ನೀರಿನ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಯಾಕೆಂದರೆ ಅಲ್ಲಿ ತುಂಬ ಸೆಕೆ ಬೇರೆ ಇತ್ತು. ಹಾಗೆ ಅಂದರೆ ಅಲ್ಲಿ ನಮಗೆ ಬಾಯಾರಿಕೆ ಆದರೆ ಏನೂ ಪ್ರಾಬ್ಲಮ್ ಆಗಿಲ್ಲ ಫ್ರೆಂಡ್ಸ್. ಬಟ್ ಹಸಿವೆ ಮಾತ್ರ ತುಂಬ ಆಗ್ತಾಯಿತ್ತು. ಯಾಕೆಂದರೆ ನಾವು ಒಂದು ಬೆಳಗ್ಗೆ ಎಂಟು ಗಂಟೆಗೆ ಆಮೇಲೆ ಸೀಟ್ ಸಿಗಲ್ಲ ಅಂದ್ಬಿಟ್ಟು ತುಂಬ ಬೇಗ ಹೋಗಿ ಕೂತ್ಕೋತೀವಿ ಅಲ್ವಾ. ಬಟ್ ಫಸ್ಟು ಮೋದಿಯವರು ಹನ್ನೊಂದು ಗಂಟೆಗೆ ಬರ್ತಾರೆ ಅಂತ ಹೇಳಿದ್ರು, ಆಮೇಲೆ ಹನ್ನೆರಡು ಗಂಟೆ ಅಂತ ಹೇಳಿದ್ರು, ಆಮೇಲೆ ಒಂದೂವರೆಗೆ ಬಂದರು. ಬಟ್ ತುಂಬ ಚೆನ್ನಾಗಾಯಿತು ಪ್ರೋಗ್ರಾಮ್ ಎಲ್ಲ.
ಈ ಚರಿತ್ರ ಹಾಕಿ ಮಂಗಳವನ್ನ ಹಾಡೋಣ. ಮಂಗಳವಾಗಲಿ ಸರ್ವರಿಗೆ, ಮಂಗಳವಾಗಲಿ ಸರ್ವರಿಗೆ, ಮತವನ್ನು ಹಾಕಿರಿ ಮೋದಿಗೆ, ಮತವನ್ನು ಹಾಕಿರಿ ಮೋದಿಗೆ.
ಹಾಗೆ ನೋಡಿ, ಮೋದಿಯವರು ಬರೋ ತನಕ ಒಂದಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇದ್ವು.
ಸಸ್ಯಶ್ಯಾಮಲಾಂ ವಂದೇ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಪುಲ್ಲಕುಸುಮಿತ ದ್ರುಮದಲ ಶೋಭಿನಿ ಸುಹಾಸಿನಿ ವಂದೇ ಮಾತರಂ, ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಮಾತರಂ.
ನಮ್ಮ ರಾಜ್ಯದ ವಕ್ತಾರರು ಹಿರಿಯರು ಆದಂತಹ ಶ್ರೀ ಹರಿಪ್ರಕಾಶ್ ಕೋಣೆಮನೆಯವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಈ ಒಂದು ಸಭೆಯಲ್ಲಿ ಕೇಂದ್ರ ಸಚಿವರು ಆದಂತಹ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು. ನೋಡ್ರಿ, ನಮ್ಮ ಯೋಗನ ನಿಮ್ಮ ಯೋಗನ ಗೊತ್ತಿಲ್ಲ, ಬಹಳ ದೂರದಿಂದ ಹುಬ್ಬಳ್ಳಿಯಿಂದ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಬಂದಿದ್ದಾರೆ. ಅವರಿಗೂ ಸಹ ನಾನು ನಿಮ್ಮೆಲ್ಲರ ಪರವಾಗಿ ನಮ್ಮೆಲ್ಲರ ಪರವಾಗಿ ಹಾರ್ದಿಕ ಹಾರ್ದಿಕವಾದಂತ
ಇವತ್ತು ಉತ್ತರ ಕನ್ನಡ ಜಿಲ್ಲೆಗೆ ನಲವತ್ತು ವರ್ಷದ ಬಳಿಕ ಎರಡನೇ ಬಾರಿಗೆ ನಮ್ಮ ನೆಚ್ಚಿನ ನಮ್ಮ ದೇಶದ ಪ್ರಧಾನಿಯಾದಂತ ದೇವದೂತ ದೇವಮಾನವ ಸನ್ಮಾನ್ಯ ಶ್ರೀ Narendra Modi ಅವರಿಗೆ ಭವ್ಯ ಸ್ವಾಗತದೊಂದಿಗೆ ನಾವೆಲ್ಲರೂ ಇಲ್ಲಿ ಸ್ವಾಗತ ಮಾಡಲಿಕ್ಕೆ ಬಂದಿರುವಂತದ್ದು. ಜನಸಮೂಹವನ್ನ ಉತ್ತರ ಕನ್ನಡ ಜಿಲ್ಲೆಯ ಈ ಒಂದು Sirsi ತಾಲೂಕಿನಲ್ಲಿ ನಾವು ನೋಡ್ತಾ ಇದ್ದಾರೆ ಅಂದ್ರೆ ನಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾದಂತ ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸರನ್ನ ಗೆಲ್ಸೇ ಗೆಲ್ಸಲಿ ಅಂತ ಈ ಒಂದು ಕ್ಷಣದಲ್ಲಿ ನಾವೆಲ್ಲರೂ ಪ್ರಮಾಣ ಮಾಡ್ತೇವೆ. ಬಂಧುಗಳೇ, ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಬೋಲೋ ಭಾರತ್ ಮಾತಾ ಕಿ. BJP ಗೆ, Narendra Modi ಜಿಯವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇನ್ನೂ ಜನ ಬರ್ತಾನೆ ಇದ್ದಾರೆ. ಗಂಗಾ ಪ್ರವಾಹವೇ ಬಂದಂತೆ ಕಾಣ್ತಾ ಇದೆ. ನಾವೆಲ್ಲರೂ ಈ ಗಂಗಾ ಪ್ರವಾಹದಂತೆ ಬಂದಿರೋದು ಯಾಕೆಂದ್ರೆ ಕಾಶಿ ಕ್ಷೇತ್ರವನ್ನ ಪ್ರತಿನಿಧಿಸುವಂತಹ ದೇಶದ ಪ್ರಧಾನಿ Narendra Modi ಜಿಯವರು ಈ ಸಮಾವೇಶಕ್ಕೆ ಬರ್ತಾ ಇದ್ದಾರೆ ಅನ್ನೋ ಹಿನ್ನೆಲೆಯಲ್ಲಿ. ಬಂಧುಗಳೇ, ನೀವೆಲ್ಲ ಅತ್ಯಂತ ಪ್ರೀತಿಯಿಂದ ವಿಶ್ವಾಸದಿಂದ Narendra Modi ಜಿಯವರು ನೋಡಬೇಕು, ಭಾಷಣ ಕೇಳಬೇಕು, BJP ಯ ಕಮಲದ ಗುರುತಿಗೆ ಮತ ನೀಡಿ ನಾವು ಬೆಂಬಲಿಸಬೇಕು ಅನ್ನೋದಕ್ಕೆ ನೀವೆಲ್ಲರೂ ಬಂದಿದ್ದೀರಿ.
ನಾನು ನಿಮ್ಮೆಲ್ಲರಿಗೆ ಮತ್ತೆ ಮತ್ತೆ ಅನೇಕ ಕೃತಜ್ಞತೆ ಧನ್ಯವಾದವನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೇಗೆ ಅಭಿವೃದ್ಧಿ ಪಡಿಸಬೇಕು ಅನ್ನೋದ್ರ ಬಗ್ಗೆ ಸಹ ನಾನು ನಿಮ್ಮ ಜೊತೆ ಸಮಾಲೋಚನೆಯನ್ನ ನಾನು ಮಾಡ್ತೀನಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅಭಿವೃದ್ಧಿಗಾಗಿ ನಾನು ನಿಮ್ಮ ಜೊತೆಗಿದ್ದೇನೆ. ಅಭಿವೃದ್ಧಿಯೇ ನನ್ನ ಅಭಿವೃದ್ಧಿಯೇ ನನ್ನ ಆದ್ಯತೆ ಅನ್ನುವಂಥ ಜಿಲ್ಲೆಯ ಇನ್ನೊಂದು ಕರಾವಳಿ ಭಾಗಕ್ಕೆ ಇವತ್ತು ಈ ಶಿರಸಿಯ ಮಾರಿಕಾಂಬೆಯ ಭಾಗಕ್ಕೆ ಬರ್ತೀವಿ ಅನ್ನುವಂತ ಸಂತೋಷವನ್ನು ಕಾಣೋಣ. ಜಿಲ್ಲೆಯ ಜನ ಮೋದಿಜಿಯವರ ಜೊತೆ ಇದ್ದೇವೆ ಅನ್ನೋದನ್ನ ನಾವು ಸಾಬೀತು ಮಾಡೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, Narendra Modi ಅವರಿಗೆ, BJP ಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮಸ್ಕಾರ.
Narendra Modi ಅವರಿಗೆ ವಂದೇ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಬಂಧುಗಳೇ,
ಸಲ್ಲಿಸೋದಕ್ಕೆ ಬಂದಿದ್ದೇವೆ. BJP ಯ ಕಮಲದ ಹೂವಿಗೆ ಮತ ಕೊಡೋದ್ರ ಮೂಲಕ Narendra Modi ಅವರಿಗೆ ಕೃತಜ್ಞತೆ ಧನ್ಯವಾದವನ್ನು ಹೇಳೋಣ. ಯಾಕೆಂದ್ರೆ ಐನೂರು ವರ್ಷದ ಕನಸನ್ನು ನನಸು ಮಾಡಿದ್ದಂತಹ ಭವ್ಯ ರಾಮ ಮಂದಿರವನ್ನು ಕಟ್ಟಿರೋದಕ್ಕೆ Narendra Modi ಜಿಯವರಿಗೆ ಧನ್ಯವಾದವನ್ನು ಸಲ್ಲಿಸೋಣ. ನಮ್ಮ Narendra Modi ಜಿಯವರ ಧನ್ಯವಾದ. ಈ ದೇಶವನ್ನ ಎರಡ್ ಸಾವಿರದ ನಲವತ್ತೇಳಕ್ಕೆ ಅಭಿವೃದ್ಧಿ ಹೊಂದಿದ ದೇಶದ ಸಾಲಿನಲ್ಲಿ ಸೇರಿಸೋದಕ್ಕೆ Narendra Modi ಜಿಯವರು ಕಾರಣೀಕರ್ತರಾದವರು. ಹಾಗಾಗಿ ಅವರಿಗೆ ಅಭಿನಂದನೆ ಕೃತಜ್ಞತೆಯನ್ನು ಹೇಳೋಣ.
ಅದಕ್ಕೆ ಬಂದ ಸಹ ನಾವಿಲ್ಲಿ ಸೇರಿದ್ದೇವೆ.
ನೋಡಿ, ಎಲ್ಲ ಶಾಸಕರ ಭಾಷಣಗಳು ಮುಗಿತಾ ಇದ್ದಂಗೆನೆ ಮೋದಿ ಅವರು ಹೆಲಿಕಾಪ್ಟರ್ನಲ್ಲಿ ಬರ್ತಾ ಇದ್ರು. ಸೊ ಜನರು ಎದ್ದು ಫುಲ್ ಕೂಗಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಈಗ ನೋಡಿ, ಮೋದಿ ಅವರು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪ್ರಧಾನಿ ಮೋದಿ ಅವರೀಗ ಬಂದಿದ್ದಾರೆ ಸ್ಟೇಜ್ ಮೇಲೆ. ಫ್ರೆಂಡ್ಸ್, ನೀವೆಲ್ಲರೂ ನೋಡ್ತಾ ಇರ್ಬೋದು. ಅವರು ನಮ್ಮ Sirsi ಬಗ್ಗೆ, ನಮ್ಮ ಉತ್ತರ ಕನ್ನಡದ ಬಗ್ಗೆ ಏನೇನೆಲ್ಲ ಮಾತಾಡ್ತಾರೆ ಅಂತ ನೋಡ್ತಾ ಹೋಗೋಣವಾ.
ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ಸಾಥ್, ಸಬ್ಕಾ ವಿಶ್ವಾಸ್, ಸಬ್ಕಾ ಸಾಥ್, ಸಬ್ಕಾ ಪ್ರಯಾಸ್, ಸರ್ವವ್ಯಾಪಿ, ಸರ್ವಸ್ಪರ್ಶಿ, ಸರ್ವಗ್ರಾಹಿ ಯೋಜನೆಯನ್ನು ಕೊಟ್ಟಂತಹ ಸನ್ಮಾನ್ಯ ಶ್ರೀ Narendra Modi ಅವರನ್ನ ಜಿಲ್ಲಾಧ್ಯಕ್ಷರಾದಂತಹ ಶ್ರೀ ಎನ್ ಎಸ್ ಅವರು ಸ್ವಾಗತಿಸುತ್ತಿದ್ದಾರೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಲೋಕಸಭಾ ಕ್ಷೇತ್ರಕ್ಕೆ ಸಮಸ್ತ लोगों के तरफ से हृदयपूर्वक स्वागत करता हूं। ಹಾಗೆ ಈ ಒಂದು ಸಮಾವೇಶದಲ್ಲಿ ಉಪಸ್ಥಿತರಿರುವ ನಮ್ಮ ಕೇಂದ್ರದ ಸಚಿವರು, ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂತಹ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಲೋಕಸಭಾ.
ಶ್ರೀ Narendra Modi ಅವರಿಗೆ ಶಾಲನ್ನ ಹಾಕಿ ಸನ್ಮಾನಿಸಬೇಕು ಅಂತ.
ಹೇಳಿ ಶ್ರೀಮತಿ ರೂಪಾಲಿ ನಾಯ್ಕ ಅವರನ್ನ ಕೇಳ್ಕೊಳ್ತಾ ಇದ್ದೇವೆ. ಅದರಂತೆ ಹಾರವನ್ನ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಹಾಗೂ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ವಿಶೇಷತೆ Sirsi ವಿಶೇಷತೆಯಾದಂತಹ ಬೇಳೆಗಳನ್ನು ನಮಸ್ಕರಿಸಿಕೊಳ್ತಾ ಇದ್ದೇವೆ. ಬಂದಂತಹ ಎಲ್ಲ ಮಹಿಳೆಯರ ಪರವಾಗಿ ವೇದಿಕೆ ಮೇಲಿರುವಂತಹ ಮಹಿಳೆಯರು ನಮ್ಮ ಗ್ರಾಮ ದೇವತೆ ಶಕ್ತಿ ದೇವತೆಯಾದಂತಹ ಶ್ರೀ ಮಾರಿಕಾಂಬಾ ದೇವಿಯ ಪ್ರತಿಮೆಯನ್ನ ನೀಡಿ ಆದರದಿಂದ ಗೌರವಿಸ್ತಾರೆ. ನಮ್ಮ ಜಿಲ್ಲೆಯ ವಿಶೇಷ ಕಲಾಕೃತಿಯನ್ನು ಬಿಡಿಸುವಂತಹ ಕೌಶಿಕ್ ಹೆಗಡೆ ಅವರು ಕೇವಲ ನಾಲ್ಕು ತಾಸುಗಳಲ್ಲಿ ಚಿತ್ರಿಸಿದಂತಹ ಶ್ರೀ ನರೇಂದ್ರ ಮೋದಿಜಿಯವರ ಒಂದು ಭಾವಚಿತ್ರವನ್ನು ಕೂಡ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದಾರೆ.
भारत माता की, भारत माता की। ಉತ್ತರ ಕನ್ನಡ ಮತ್ತು ಧಾರವಾಡದ ಸೋದರ ಸೋದರಿಯರಿಗೆ ನನ್ನ ನಮಸ್ಕಾರಗಳು। मैं श्री Sirsi मिरांकावा, श्री महाबालेश्वर स्वामी, श्री वादिराजा तीर्थ और श्री सिद्धारूढ़ मठ को भी श्रद्धापूर्वक नमन करता हूं। अच्छा, पहले आप लोग मुझे, मैं हिंदी बोलूंगा तो चलेगा ना? कोई इंटरप्रिटेशन की आवश्यकता नहीं है ना? चलिए, आपके आशीर्वाद है। अच्छा, ये मुझे बताइए, ये चुनाव सभा है कि विजय सभा है? आप लोगों ने वातावरण तो ऐसे ही बना दिया है जैसे कर्नाटका में भारतीय जनता पार्टी का अभूतपूर्व विजय आप लोगों ने तय ठान लिखा है। भाई और बहनों, जब मैं गुजरात में मुख्यमंत्री था तो शायद आज से सोलह साल पहले इस धरती को प्रणाम करने के लिए आया, आपके आशीर्वाद मांगने के लिए आया था। और तब से लेकर अब तक आपने मुझे कभी भी खाली हाथ नहीं लौटाया है। आपका प्यार इतना है, मैंने जब मांगा, जो मांगा, आप लोगों ने जी भर के दिया है। इस धूप में भी मैं देख रहा हूं सारे लोग वहां धूप में बैठे हैं। ये तपस्या छोटी नहीं है, इतनी बड़ी तादाद में धूप में लोग जो बैठे हैं, यहां धूप में खड़े हैं, जो लोग धूप में तप रहे हैं उन्हें मैं कहना चाहता हूं, आपको जो असुविधा हुई इसके लिए हमारी पार्टी के तरफ से मैं क्षमा मांगता हूं, लेकिन आप जो तप इतने ताप में तप रहे हैं ना, आपकी इस तपस्या को मोदी बेकार नहीं जाने। आप जो ये तपस्या कर रहे हैं, मैं विकास करके आपको अवश्य लौटाऊंगा। भाइयों और बहनों, आज मैं आप सभी से विकसित कर्नाटका के लिए, विकसित भारत के लिए आप सबका, पूरे Karnataka का आशीर्वाद मांगने के लिए आया हूं। सूरत में भी भारत का गौरवगान होता है कि नहीं होता है? हिंदुस्तानी दुनिया में कहीं पर भी जाए तो माथा ऊंचा कर करके खड़ा होता है कि नहीं होता है? होता है नहीं होता है? आपको गर्व होता है नहीं होता है? सम्मान अनुभव करते हैं नहीं करते हैं? लेकिन ये कैसे हुआ? कैसे हुआ? किसने किया? किसने किया? उधर से जवाब चाहिए, किसने किया? पीछे से जवाब चाहिए, किसने किया? आप लोग भाई, आप सबका जो जवाब है ना, ये पूरी तरह गलत है। ये मोदी ने नहीं किया है, ये आपके वोट ने किया है। आप आपके वोट की क्या ताकत होती है, ये दस साल में हिंदुस्तान के हर मतदाता ने देखा है। और मोदी आपके वोट, एक एक वोट का जो उसकी ताकत है, उस ताकत के भरोसे जब दुनिया के किसी भी नेता बड़े बड़े को मिलता हूं ना, छह फीट वाले हो, साढ़े छह फीट वाले हो, हाँ? कितनी ही गोरी चमड़ी क्यों ना हो, जब मैं उनको मिलता हूं ना, मुझे देखना तो ऐसे पड़ता है, लेकिन जब मैं दुनिया की बड़ी बड़ी शक्तियों को मिलता हूं, मोदी अकेला नहीं मिलता है। एक सौ चालीस करोड़ देशवासी मेरे पीछे खड़े होते हैं और तब जाकर के मैं सीना तान करके उनको हाथ मिलाता हूं। उनको भी लगता है यार कुछ तो है, लगता है नहीं लगता है? ये सब आपके वोट की ताकत है भाई। भारत माता की, भारत माता की। बहुत बहुत
ಹಲೋ ಫ್ರೆಂಡ್ಸ್, ಮೋದಿಯವರ ಸ್ಪೀಚ್ ಹೇಗಿತ್ತು ಅಂತ ನೋಡ್ಕೊಂಡು ಬಂದ್ರಿ ಅಲ್ವಾ? ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸಹಕಾರ ಬೆಂಬಲ ಇದೇ ರೀತಿ ಮೋದಿಜಿಯವರಿಗೆ ಇರಲಿ ಅಂತ ಹೇಳ್ತಾ, ನಮ್ಮೆಲ್ಲರ ಓಟನ್ನು ಮೋದಿಜಿಯವರಿಗೆ ನೀಡ್ತಾ, ನಮ್ಮ ಪ್ರೀತಿಯ ನಮ್ಮ ಪ್ರೀತಿಯ ಪ್ರಧಾನಿಯನ್ನು ಈ ಬಾರಿನೂ ನಾವು ಆರಿಸ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.